Lanchanas lifestyle YouTube family ಮೆಂಬರ್ಸಿಗೆಲ್ಲರಿಗೂ ಕೂಡ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ವರ್ಷದ ವರಮಹಾಲಕ್ಷ್ಮಿ ಹಬ್ಬ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಲಾಸ್ಟ್ ಇಯರ್ ಪೂರ್ತಿ ವಿಡಿಯೋನ ಅಪ್ಲೋಡ್ ಮಾಡಿದೆ, ಸ್ಟಾರ್ಟ್ ಮಾಡಿದ್ದು ಮತ್ತು ಎಂಡ್ ಮಾಡಿದ್ದು ಕೂಡ ಮಾಡಿದೆ. ಸೊ ಈ ವರ್ಷ ಏನು ಮಾಡೋದಕ್ಕೆ ಹೋಗಲಿಲ್ಲ. ಸೊ ಸ್ವಲ್ಪ ಟೈಮ್ ಆಗಲಿಲ್ಲ. ಸ್ವಲ್ಪ ಮೇನ್ ಮೇನ್ ಏನಿದೆ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಅಷ್ಟೇ. ಸಿಂಪಲಾಗಿ ತುಂಬ ಚೆನ್ನಾಗಿ ಆಯಿತು, ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗತ್ತೆ. ಅದೇ ರೀತಿಯಾಗಿ ನಿಮ್ಮ ಮನೆಯಲ್ಲಿ ಹೇಗೆಲ್ಲ ಸೆಲೆಬ್ರೇಟ್ ಮಾಡಿದ್ರಿ ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಬೆಳಗ್ಗೆ 6:30ಯಿಂದ ಟೈಮ್ ತುಂಬ ಚೆನ್ನಾಗಿದೆ ಅಂತ ಈ ವರ್ಷದ್ದು ಟೈಮ್ ಗೊತ್ತಾಯಿತು. ಸೊ ಬೆಳಗ್ಗೆ 6:30ಗೆ ನಾನು ರೆಡಿ ಮಾಡ್ತಾ ಇರೋದು. ಅದೇ ರೀತಿಯಾಗಿ ಪೂಜೆ ಕೂಡ ಮಾಡ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಏನು ಹೇಳ್ತಾರೆ, ಕಾಮಾಗಿ ತುಂಬ ನೆಮ್ಮದಿಯಾಗಿ ಮಾಡಿದ್ವಿ ಪೂಜೆನ ಅಂತ ಹೇಳ್ತೀವಲ್ವ, ಆ ರೀತಿಯಾಗಿತ್ತು. 6:30 ಇರೋದ್ರಿಂದ ಸೊ ಪ್ರಾಬ್ಲಮ್ ಏನೂ ಇರಲಿಲ್ಲ, ತುಂಬ ಚೆನ್ನಾಗಾಯಿತು. ಸಿಂಪಲಾಗಿ ಮಾಡಿದ್ದು. ತುಂಬ ಆಡಂಬರ ಅದೆಲ್ಲ ಏನು ಬೇಡ ಅಂತ ಹೇಳ್ಬಿಟ್ಟು ಆಚೆಯಿಂದ ಏನು ತೊಗೊಂಡು ಬಂದಿರಲಿಲ್ಲ. ಸೊ ಮನೆಯಲ್ಲೇ ಎಲ್ಲ ಪ್ರಿಪೇರ್ ಮಾಡಿದ್ದು. ಅಡುಗೆ ಐಟಮ್ಸ್ ಎಲ್ಲ ಇಲ್ಲಿ ಏನಿದೆ ಅದೆಲ್ಲದನ್ನು ಕೂಡ ಮನೆಯಲ್ಲೇ ಪ್ರಿಪೇರ್ ಮಾಡಿದ್ದೆ ನಾನು. ನೈವೇದ್ಯಕ್ಕೆ ಅಂತ ಹೇಳ್ಬಿಟ್ಟು ಪ್ರತಿ ಸಲ ಇದೇ ರೀತಿಯೇ ಮನೆಯಲ್ಲಿನೇ ಮಾಡ್ತೀನಿ. ಸಿಂಪಲಾಗಿ ಮಾಡಿರೋ ಅಂಥ ನಮ್ಮ ಮನೆಯ ಲಾಂಛನಾಸ್ ಲೈಫ್ ಸ್ಟೈಲ್ನ ವರಮಹಾಲಕ್ಷ್ಮಿ ಸಿಂಪಲಾಗಿ ಮಾಡ್ತಾಯಿದ್ದೀನಿ. ನಾನು ಇವ್ರು ಈ ಥರ ಮಾಡಿದರು, ಆ ಥರ ಮಾಡಿದರು, ಈ ರೀತಿಯಾಗಿಯೇ ಫಾಲೋ ಮಾಡಬೇಕು ಆ ಥರ ಏನಿಲ್ಲ ಸ್ನೇಹಿತರೆ. ನಾನು ಮುಂಚೆಯಿಂದ ಹೇಗೆ ಮಾಡ್ಕೊಂಡು ಬಂದಿದ್ದೀನಿ, ಸೊ ಅದೇ ರೀತಿಯಾಗಿಯೇ ಮಾಡ್ತಾ ಇರೋದು. ಪ್ರತಿಯೊಂದನ್ನು ಡೀಪಾಗಿ ವಿಡಿಯೋ ಮಾಡೋದಕ್ಕಾಗಲಿಲ್ಲ ಸ್ನೇಹಿತರೆ, ದಯವಿಟ್ಟು ಒಂದು ಕ್ಷಮೆ ಇರಲಿ. ಸೊ ಹಬ್ಬದೆಲ್ಲ ಪ್ರಿಪ್ರೇಷನ್ ಮಾಡಿಕೊಂಡು ವಿಡಿಯೋ ಮಾಡಿಕೊಂಡು ತುಂಬ ಅಂದರೆ ತುಂಬ ಸ್ಟ್ರೈನ್ ಆಯಿತು. ಅದೇ ರೀತಿಯಾಗಿ ಜಾಸ್ತಿ ವಿಡಿಯೋ ಮಾಡೋದಕ್ಕೆ ಕೂಡ ಆಗಲಿಲ್ಲ. ಯಾಕಂದರೆ ಲಾಸ್ಟ್ ಇಯರ್ ಆಲ್ರೆಡಿ ನಾನು ಇದನ್ನು ಶೇರ್ ಮಾಡಿದ್ದೆ. ಅಪ್ ಟು ಹೊಸಲು ಪೂಜೆಯಿಂದ ಹಿಡಿದು ಅದನ್ನು ಕದಲಿಸೋ ತನಕ ಕೂಡ ವಿಡಿಯೋ ಮಾಡಿದ್ದೀನಿ. ನೀವು ಡಿಸ್ಕ್ರಿಪ್ಷನಲ್ಲಿ ಚೆಕ್ ಮಾಡ್ಕೊಳ್ಬೋದು. ಅದೇ ರೀತಿಯಾಗಿ ನನ್ನ ಚಾನಲಲ್ಲಿ ನೋಡ್ಬೋದು ಯಾವ ರೀತಿಯಾಗಿ ಎಷ್ಟು ದಿನ ಮಾಡಬೇಕು ಅನ್ನೋದು ಡೀಟೇಲ್ಡಾಗಿ ಹಾಕಿದ್ದೀನಿ. ಸೊ ಸಿಂಪಲಾಗಿ ಎಲ್ಲ ರೆಡಿ ಆದಮೇಲೆ ಪೂಜೆ ಮಾಡ್ತಾ ಇದ್ದೀನಲ್ವ, ಸೊ ಆ ವಿಡಿಯೋ ಮಾತ್ರ ನಾನು ವ್ಲಾಗ್ ಥರ ಮಾಡಿ ಹಾಕ್ತಾ ಇರೋದು. ಸೊ ನಿಮ್ಮ ಮನೆಯಲ್ಲೂ ಕೂಡ ಈ ರೀತಿ ಮಾಡಿದ್ರೆ ಹೇಗಿತ್ತು ಅನ್ನೋದನ್ನು ಮಿಸ್ ಮಾಡದೆ ನನಗೆ ಕಮೆಂಟ್ ಮಾಡಿ.
ತುಂಬ ಆಡಂಬರ ಬೇಡ, ಸಿಂಪಲಾಗಿ ಮಾಡಬೇಕು ಅಂತ ಹೇಳಿ ಮಾಡಿರೋ ಅಂಥದ್ದು. ಮನೆಯವರೆಲ್ಲರೂ ಇದ್ದರು, ಒಂದು ಆ ಮನೆಯವರೆಲ್ಲ ಇರೋದೇ ಒಂದು ಖುಷಿ ಅಂತ ಹೇಳ್ಬೋದು. ಎಲ್ಲರೂ ಒಟ್ಟಿಗೆ ಇರ್ತೀವಿ. ಹಬ್ಬಗಳಂತಂದರೆ ಹಾಗೇನೆ ಅಲ್ವಾ, ಮನೇಲಿ ಪ್ರತಿಯೊಬ್ಬರು ಇರಬೇಕು, ಪ್ರತಿಯೊಬ್ಬರು ಮಾಡಬೇಕು. ಸೊ ತುಂಬ ತುಂಬ ಚೆನ್ನಾಗಿರುತ್ತೆ. ಒಂದು ಮೆಮೊರಬಲ್ ಟೈಮ್ ಅಂತ ಹೇಳ್ಬೋದು. ಹಬ್ಬದ ದಿನ ಅಂತ ಹೇಳಿದ್ರೆ ಮೆಮೊರಬಲ್ ಟೈಮ್ ಎಲ್ಲದರಲ್ಲೂ ಕೂಡ ಅಷ್ಟೇ. ಸೇರೋದೇ ಅಪರೂಪ. ಒಬ್ರಿಗೊಬ್ರು, ಒಬ್ಬರು ಕೆಲ್ಸಕ್ಕೆ ಹೋಗಿರ್ತಾರೆ, ಇನ್ನೊಬ್ಬರು ಸ್ಕೂಲಿಗೆ ಹೋಗಿರ್ತಾರೆ, ಹೀಗೆ ಒಂದೊಂದಕ್ಕೆ ಒಂದೊಂದು ರೀಸನ್ ಇದ್ದೇ ಇರುತ್ತೆ. ಸೊ ಅದೇ ರೀತಿಯಾಗಿ ನಮಗೆ ಸಿಗುವಂಥ ಟೈಮನ್ನು ಆದಷ್ಟು ಫ್ಯಾಮಿಲಿ ಜೊತೆ ಸ್ಪೆಂಡ್ ಮಾಡಬೇಕು. ಎಲ್ಲ ಟೈಮು ನಮಗೆ ಅದೇ ರೀತಿ ಸಿಗೋದಿಲ್ಲ. ಸಿಕ್ಕಿರೋ ಟೈಮನ್ನು ನಾವು ಯುಟಿಲೈಸ್ ಮಾಡ್ಕೊಬೇಕು. ನೈವೇದ್ಯ ಎಲ್ಲರ ಮನೇಲೂ ವರಮಹಾಲಕ್ಷ್ಮಿ ಅಂತ ಹೇಳಿದ್ರೆ ಒಬ್ಬಟ್ಟನ್ನು ಮಾಡೇ ಮಾಡಿರ್ತೀವಿ. ಸೊ ಅದೇ ರೀತಿಯಾಗಿ ನಾನು ಕೂಡ ಅಷ್ಟೇ ಒಬ್ಬಟ್ಟು, ಕೋಸಂಬರಿ, ಚಿತ್ರಾನ್ನ, ಅನ್ನ, ಸಾಂಬಾರು, ಬಜ್ಜಿ ಎಲ್ಲ ಕೂಡ ಮಾಡಿದ್ದೆ. ಸೊ ಅದನ್ನು ಕೂಡ ನೈವೇದ್ಯ ಮಾಡ್ತಾ ಇದ್ದೀನಿ. ಅದೇ ರೀತಿಯಾಗಿ 5 ಥರದ ಹಣ್ಣು ಕೂಡ ಇಟ್ಟಿದ್ವಿ. ಇದು ಹಬ್ಬದ ದಿನದ ವ್ಲಾಗ್ ಆಗಿರುತ್ತೆ. ಇದು ಇನ್ನೂ ಇದೆ ಸ್ನೇಹಿತರೆ, ಇನ್ನು ಕುಂಕುಮಾರ್ಚನೆ ಮಾಡಬೇಕು, ಲಲಿತಾ ಸಹಸ್ರನಾಮ, ಅಷ್ಟಲಕ್ಷ್ಮಿದು ಸ್ತೋತ್ರ ಪ್ರತಿಯೊಂದು ಇದೆ. ಅದಕ್ಕೆಲ್ಲ ತುಂಬ ಟೈಮ್ ಆಗುತ್ತೆ. ಸೊ ವಿಡಿಯೋ ಮಾಡಿಕೊಂಡು ಅದನ್ನು ಮಾಡೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಸಿಂಪಲಾಗಿ ಒಂದು ವ್ಲಾಗನ್ನು ಮಾಡಿದ್ದೀನಿ. ಈ ವ್ಲಾಗ್ ಹೇಗಿದೆ, ಸಿಂಪಲಾಗಿ ಡೆಕೋರೇಷನ್ ಹೇಗಿದೆ ಅನ್ನೋದನ್ನು ಕೂಡ ನನಗೆ ಕಮೆಂಟ್ ಮಾಡಿ. ನಿಮ್ಮೆಲ್ಲರಿಗೂ ಕೂಡ ಈ ಒಂದು ವ್ಲಾಗ್ ಇಷ್ಟ ಆಗತ್ತೆ ಅಂತ ಅಂದ್ಕೊತಾ ಇದ್ದೀನಿ. ಇಷ್ಟ ಆಗಿದರೆ ಮಿಸ್ ಮಾಡದೆ ನನಗೆ ಕಮೆಂಟ್ ಮಾಡಿ, ಲೈಕ್ ಮಾಡಿ. ಅದೇ ರೀತಿಯಾಗಿ ನಿಮ್ಮ ಸಪೋರ್ಟ್ Lanchanas lifestyleಗೆ ತುಂಬಾ ಮುಖ್ಯ. ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡ್ದಾಗೆ ಪೂರ್ತಿ ನೋಡಿದ್ದಕ್ಕೆ ಒಂದು ಖುಷಿ ಇದೆ. ಅದೇ ರೀತಿಯಾಗಿ ಇವರು ನಮ್ಮ ಮನೆಯವರ ಅಕ್ಕ, ನಮ್ಮ ಅತ್ತಿಗೆ, ಅವರು ಕೂಡ ಪೂಜೆ ಮಾಡ್ತಾ ಇರ್ತಾರೆ. ನಮ್ದು ಏನಂತ ಹೇಳಿದ್ರೆ ನಾವು ವರಮಹಾಲಕ್ಷ್ಮಿನ ಸ್ವಲ್ಪ ಗ್ರ್ಯಾಂಡಾಗಿ ಮಾಡ್ತೀವಿ. ಅವರು ನಮ್ಮೂರಿಗೆ ಬರ್ತಾರೆ. ನಾವೆಲ್ಲ ಗೌರಿ ಹಬ್ಬಕ್ಕೆ ಅಲ್ಲಿ ಗೌರಿ ವ್ರತ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ಸೊ ನಾವು ಗೌರಿ ಗಣೇಶಗೆ ಅವ್ರೂರಿಗೆ ಹೋಗ್ತೀವಿ. ಸೊ ಹೀಗೆ ಒಬ್ಬೊಬ್ರದ್ದು ಒಂದೊಂದು ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡು ತುಂಬ ಚೆನ್ನಾಗಿ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಸ್ಪೆಂಡ್ ಮಾಡಿದ್ವಿ. ಹೋಗಿ ಬರಲಾ? ಬಾಯ್ ಸ್ನೇಹಿತರೆ.